ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Ravichandra. ಎಲ್ಲರಿಗೂ RC Academy YouTube ಚಾನಲ್ಗೆ ಸ್ವಾಗತವನ್ನ ಕೋರ್ತಾ, ಈ ದಿನ ನಾನು ಸಾಮಾನ್ಯ ಕನ್ನಡ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಮಾರು 25 ಪ್ರಶ್ನೆಗಳ ಬಗ್ಗೆ ವಿಶ್ಲೇಷಣೆ ಮಾಡ್ತಾ ಹೋಗ್ತಾ ಇದ್ದೀನಿ. ಯಾವ್ದು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ಯಾಕಂದ್ರೆ ನಾನು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೀವು ನೋಡ್ಬೇಕಪ್ಪ ಅಂದ್ರೆ ಬೆಲ್ ಬಟನ್ ಕ್ಲಿಕ್ ಮಾಡಬೇಕಾಗುತ್ತೆ. ಹಾಗಾದ್ರೆ ಈ ದಿನ ತರಗತಿಯನ್ನ ನಾವು ಪ್ರಾರಂಭ ಮಾಡ್ತಾ ಹೋಗೋಣ. ಈ ದಿನದ ಮೊದಲನೆಯ ಪ್ರಶ್ನೆ ನೋಡ್ತಾ ಹೋಗ್ಬೇಕಾದ್ರೆ, ಇವು ಅನುನಾಸಿಕ ಅಕ್ಷರಗಳು ಅನ್ನುವಂತಹ ಪ್ರಶ್ನೆ ಇದೆ. ಆಪ್ಷನ್ ಎ ಅ, ಇ, ಉ ಅಂತ ನೋಡ್ಬೋದು ನಾವು. ಆಪ್ಷನ್ ಬಿ ಖ, ಠ, ಢ ಅಂತ ನೋಡ್ಬೋದು. ಆಪ್ಷನ್ ಸಿ ಣ, ನ, ಮ ಅಂತ ಇದೆ. ಆಪ್ಷನ್ ಡಿ ಯ, ರ, ಲ ಅಂತ ಇದೆ. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಪ್ಷನ್ ಸಿ ನಾವು ನೋಡ್ಬೋದು. ಒಟ್ಟು ಅನುನಾಸಿಕ ಅಕ್ಷರಗಳು 5 ಇದಾವೆ. ಅನುನಾಸಿಕ ಅಕ್ಷರಗಳು ಅಂತಂದ್ರೆ ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವಂತಹ ಅಕ್ಷರಗಳು ಅಂತ ನಾವು ಕರೀಬಹುದು. ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕನ್ನಡ ವರ್ಣಮಾಲೆಗೆ ಸಂಬಂಧಪಟ್ಟಂತೆ ಸುಮಾರು ಪ್ರಶ್ನೆಗಳನ್ನ ಕೇಳ್ತಾ ಹೋಗಿದ್ದಾರೆ. ಅಂದ್ರೆ ಸ್ವರಗಳು ಎಷ್ಟಿದಾವೆ, ಯೋಗವಾಹಗಳು ಎಷ್ಟಿದಾವೆ, ವ್ಯಂಜನಗಳು ಎಷ್ಟಿದಾವೆ, ವರ್ಗೀಯ ವ್ಯಂಜನ ಎಷ್ಟಿದೆ, ಅವರ್ಗೀಯ ವ್ಯಂಜನ ಎಷ್ಟಿದೆ, ಅಲ್ಪ ಪ್ರಾಣ ಎಷ್ಟಿದೆ, ಮಹಾಪ್ರಾಣ ಎಷ್ಟಿದೆ, ಅನುನಾಸಿಕ ಸಂಖ್ಯೆಗಳು ಎಷ್ಟಿದಾವೆ, ಹೀಗೆ ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕನ್ನಡ ವರ್ಣಮಾಲೆಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಕೇಳ್ತಾ ಹೋಗಿದ್ದಾರೆ. ಅದನ್ನ ಸ್ವಲ್ಪ ಅವುಗಳು ಎಷ್ಟು ಸಂಖ್ಯೆಗಳಿದೆ ಅನ್ನೋದು ನೋಡ್ಕೋಬೇಕಾಗುತ್ತಾ ಹೋಗುತ್ತೆ. ಇದಕ್ಕೆ ಸರಿಯಾದಂತಹ ಉತ್ತರ ನಾವು ಆಪ್ಷನ್ ಸಿ ಅಂತ ನೋಡ್ಬೋದು. ಒಟ್ಟು 5 ನಾವು ಅನುನಾಸಿಕ ಅಕ್ಷರಗಳನ್ನ ನೋಡಬಹುದು. ಸೊ ಮುಂದಿನ ಪ್ರಶ್ನೆನ ನೋಡ್ತಾ ಹೋದಾಗ ಎರಡನೆಯ ಪ್ರಶ್ನೆ, ರೂಢನಾಮಕ್ಕೆ ಇದು ಉದಾಹರಣೆ ಅನ್ನುವಂತಹ ಒಂದು ಪ್ರಶ್ನೆ ಇದೆ. ಇದಕ್ಕೆ ರೂಢನಾಮಕ್ಕೆ ಉದಾಹರಣೆಯಾದ ಪದವಿದು ಅನ್ನ ನೋಡಬಹುದು ನಾವು. ಆಪ್ಷನ್ ಎ ಮನುಷ್ಯ ಅಂತ ಇದೆ, option B Kaveri, option C ವ್ಯಾಪಾರಿ, ಆಪ್ಷನ್ ಡಿ ಹೊಸದು ಅಂತ ನೋಡಬಹುದು. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಮನುಷ್ಯ. ಇದು ರೂಢನಾಮಕ್ಕೆ ಒಂದು ಉದಾಹರಣೆಯಾದಂತಹ ಒಂದು ಪದ. ಯಾಕಂದ್ರೆ ಈ ರೂಢಿಗತವಾಗಿ ಅಂದ್ರೆ ನಾವು ಹಿಂದಿನಿಂದ ಬಂದಿರುವಂತಹ ಏನು ಸಾಮಾನ್ಯ ವಾಚಕಗಳಿದಾವೋ ಅಥವಾ ಪದಗಳಿದಾವೋ ಅದನ್ನ ನಾವು ರೂಢನಾಮ ಅಂತ ಕರಿತಾ ಹೋಗ್ತೀವಿ. ಉದಾಹರಣೆಗೆ ಮನುಷ್ಯ ಆಗಿರ್ಬೋದು, ನದಿ ಆಗಿರ್ಬೋದು, ಪರ್ವತ ಆಗಿರ್ಬೋದು, ಹೆಂಗಸು, ಹೀಗೆ ಹಲವಾರು ಪದಗಳೇನಪ್ಪ ಸಾಮಾನ್ಯ ವಾಚಕಗಳು, ಇವು ರೂಢಿಯಿಂದ ಬಂದಂತಹ ಒಂದು ಪದಗಳು ಅಂತ ನಾವು ಕರೀಬಹುದು. ಇದನ್ನ ನಾವು ರೂಢನಾಮ ಅಂತ ಕರಿತಾ ಹೋಗ್ತೀವಿ. ಇಲ್ಲಿ ಕಾವೇರಿ ಅನ್ನುವಂತ ನೋಡಬಹುದು ನಾವು. ಇದನ್ನ ಅಂಕಿತ ನಾಮ ಅಂತ ನಾವು ಕರೀಬಹುದು. ಅಂದ್ರೆ ವ್ಯವಹಾರಕ್ಕಾಗಿ ಅಥವಾ ಒಬ್ಬ ವ್ಯಕ್ತಿಯನ್ನ ಗುರುತಿಸ್ಲಿಕ್ಕೆ ನಾವು ಇಟ್ಟುಕೊಂಡಂತಹ ಒಂದು ಹೆಸರುಗಳಿದಾವಲ್ವಾ, ಅದನ್ನ ನಾವು ಅಂಕಿತ ನಾಮ ಅಂತ ಕರಿತಾ ಹೋಗ್ತೀವಿ. ಇಲ್ಲಿ ವ್ಯಾಪಾರಿ ಅನ್ನುವಂತಹ ಒಂದು ಪದ ಇದೆ. ಒಬ್ಬ ವ್ಯಕ್ತಿಯ ಸ್ವಭಾವ ಆಗಿರ್ಬೋದು, ಗುಣ ಆಗಿರ್ಬೋದು, ಹೀಗೆ ಹಲವಾರು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಸ್ವಭಾವ ಗುಣವನ್ನು ತಿಳಿಸ್ತಕ್ಕಂಥ ಒಂದು ಪದಗಳಿಗೆ ನಾವು ಅನ್ವರ್ಥ ನಾಮ ಅಂತ ಹೇಳ್ತಾ ಹೋಗ್ತೇವೆ. ಇಲ್ಲಿ ವ್ಯಾಪಾರಿ ಅನ್ನೋದು ಒಂದು ಅನ್ವರ್ಥ ನಾಮ ಪದ ಅಂತ ಹೇಳ್ಬೋದು ನಾವು. ಸೊ ಮುಂದಿನ ಪ್ರಶ್ನೆ, ಮೂರನೆಯ ಪ್ರಶ್ನೆ, ಅಷ್ಟು, ಇಷ್ಟು, ಹಲವು ಪದಗಳು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ ಅನ್ನುವಂತಹ ಪ್ರಶ್ನೆ ಇದು. ಗುಣವಾಚಕ, ಪರಿಮಾಣವಾಚಕ, ಸಂಖ್ಯೇಯವಾಚಕ, ಭಾವನಾಮ ಅಂತ ಇದೆ. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಪ್ಷನ್ ಬಿ ಪರಿಮಾಣವಾಚಕ ಅಂತ ಅರ್ಥ. ಇಲ್ಲಿ ಪರಿಮಾಣವಾಚಕ ಅಂದ್ರೆ ಏನು ಅಂತ ನೋಡ್ತಾ ಹೋದಾಗ ನಾವು ವಸ್ತುವಿನ ಪರಿಮಾಣ ಆಗಿರ್ಬೋದು, ಅದರ ಗಾತ್ರ ಆಗಿರ್ಬೋದು, ಅವುಗಳನ್ನ ಸೂಚಿಸುವಂತಹ ಒಂದು ಪದಗಳಿಗೆ ನಾವು ಪರಿಮಾಣವಾಚಕ ಅಂತ ಕರಿತಾ ಹೋಗ್ತೀವಿ. ಹಾಗಾದ್ರೆ ಇಲ್ಲಿ ಗುಣವಾಚಕ ಅಂದ್ರೆ ಏನು ಅಂತ ನೋಡ್ತಾ ಹೋದಾಗ ಒಂದು ವಸ್ತುವಿನ ಗುಣ ಆಗಿರ್ಬೋದು, ಅದರ ರೀತಿ ಆಗಿರ್ಬೋದು, ಸ್ವಭಾವ ಆಗಿರಬಹುದು, ಅವುಗಳನ್ನ ಸೂಚಿಸುವಂತಹ ಒಂದು ವಿಶೇಷಣಗಳಿಗೆ ನಾವು ಗುಣವಾಚಕ ಅಂತ ಕರಿಬಹುದು. ಅಂದ್ರೆ ಒಳ್ಳೆಯದು, ಕೆಟ್ಟದು, ಹೀಗೆ ನಾವು ಅದನ್ನು ನಾವು ಗುಣವಾಚಕ ಪದಗಳು ಅಂತ ಕರಿತಾ ಹೋಗ್ತೀವಿ. ಹಾಗಾದ್ರೆ ಸಂಖ್ಯೇಯ ವಾಚಕ ಅಂತ ನೋಡ್ತಾ ಹೋದಾಗ ನಾವು 20, 30, 40, 50 ಹೀಗೆ ಸಂಖ್ಯೆಗಳನ್ನ ನಾವು ಪದಗಳ ರೂಪದಲ್ಲಿ ಸೂಚಿಸ್ತಾ ಹೋದ್ರೆ ನಾವು ಸಂಖ್ಯೇಯ ವಾಚಕ ಅಂತ ಕರಿತಾ ಹೋಗ್ತೀವಿ. ಹಾಗಾದ್ರೆ ಭಾವನಾಮ ಅಂತಂದ್ರೆ ಒಂದು ವಸ್ತುವಿದೆ ಮತ್ತು ಅದರ ವಸ್ತುವಿನ ಕ್ರಿಯೆ, ಅದರ ಭಾವ ಏನು ಅನ್ನುವಂತಹ ಒಂದು ತಿಳಿಸ್ತಕ್ಕಂಥ ಪದಗಳಿಗೆ ನಾವು ಭಾವನಾಮ ಅಂತ ಹೇಳ್ತಾ ಹೋಗ್ಬೋದು. ಉದಾಹರಣೆಗೆ ನಾವು ಬಿಳಿದರ ಭಾವ ಅಂತ ನೋಡಿದ್ರೆ ಬಿಳಿಪು ಅಂತ ನಾವು ಅದರ ಭಾವವನ್ನು ನಾವು ಹೇಳ್ತಾ ಹೋಗ್ಬೋದು. ಬಿಳಿಪು, ಬಿಳಿದರ ಭಾವ ನಾವು ಬಿಳುಪು ಅಂತ ಹೇಳ್ಬೋದು. ಅಂತಹ ಪದಗಳಿಗೆ ನಾವು ಭಾವನಾಮ ಅಂತ ನಾವು ಕರಿತಾ ಹೋಗ್ತೀವಿ. ಸೊ ಮುಂದಿನ ಪ್ರಶ್ನೆ, ನಾಲ್ಕನೆಯ ಒಂದು ಪ್ರಶ್ನೆ ನೋಡ್ತಾ ಹೋಗ್ತೀವಿ ನಾವಿಲ್ಲಿ. ಹೊಳೆಯಿಂದ ಈ ಪದದಲ್ಲಿರುವಂತಹ ಒಂದು ವಿಭಕ್ತಿ ಯಾವುದು ಅನ್ನುವಂತಹ ಪ್ರಶ್ನೆ ಇದೆ. ಆಪ್ಷನ್ ಎ ಪ್ರಥಮ, ಆಪ್ಷನ್ ಬಿ ಷಷ್ಠಿ, ಆಪ್ಷನ್ ಸಿ ಚತುರ್ಥಿ, ಆಪ್ಷನ್ ಡಿ ತೃತೀಯ ಅಂತ ಇದೆ. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಪ್ಷನ್ ಡಿ ಅಂತ ನಾವು ಹೇಳ್ಬೋದು. ಇಲ್ಲಿ ಪ್ರಥಮ ಅಂತಕ್ಕಂಥದ್ದು ಅದರ ವಿಭಕ್ತಿ ಪ್ರತ್ಯಯ ಯಾವುದು ಅಂತ ನೋಡ್ತಾ ಹೋದಾಗ ನಾವು ಹೂ ಅಂತ ನೋಡ್ತಾ ಹೋಗ್ತೀವಿ. ಅಂದ್ರೆ ಪ್ರಥಮ ವಿಭಕ್ತಿಯ ಒಂದು ಪ್ರತ್ಯಯ ಅಂದ್ರೆ ಹೂ ಅಂತ. ಷಷ್ಠಿ ಅಂತ ನಾವು ಅ ಅಂತ ನೋಡ್ತಾ ಹೋಗ್ಬೋದು. ಚತುರ್ಥಿ ಅಂದಾಗ ಇ, ಗೆ, ಮತ್ತೆ ಕೆ. ಸೊ ಇದು ಚತುರ್ಥಿ ವಿಭಕ್ತಿಯ ಪ್ರತ್ಯಯಗಳು ಅಂತ ನಾವು ನೋಡ್ತಾ ಹೋಗ್ತೀವಿ. ಅದೇ ರೀತಿ ತೃತೀಯ ಅಂತ ನೋಡಿದಾಗ ಇಂಧ, ಇದರ ಒಂದು ವಿಭಕ್ತಿ ಪ್ರತ್ಯಯ ಯಾವುದು? ಇಂಧ ಅನ್ನೋದು ಇದರ ಒಂದು ವಿಭಕ್ತಿ ಪ್ರತ್ಯಯ. ಹಾಗಾಗಿ ಇದಕ್ಕೆ ಹೊಳೆಯಿಂದ, ಇಂದ ಅನ್ನುವಂತಹ ಒಂದು ಪ್ರತ್ಯಯ ಇಲ್ಲಿ ಬರ್ತಾ ಇದೆ. ಹಾಗಾಗಿ ಇದು ತೃತೀಯ ವಿಭಕ್ತಿಗೆ ಒಂದು ಉದಾಹರಣೆ ಅಂತ ನಾವು ಹೇಳ್ಬೋದು. ಸೊ ಐದನೆಯ ಒಂದು ಪ್ರಶ್ನೆ, ಆದೇಶ ಸಂಧಿಗೆ ಉದಾಹರಣೆಯಾದ ಪದವಿದು ಅನ್ನುವಂತಹ ಒಂದು ಪ್ರಶ್ನೆ ಇದೆ. ಆಪ್ಷನ್ ಎ ಮೈದೋರು, ಮಹಾತ್ಮ, ಅಜಂತ, ತನ್ಮಯ ಅನ್ನುವಂತಹ ಒಂದು ಆಪ್ಷನ್ಸ್ ನ ಕೊಡ್ತಾ ಹೋಗಿದ್ದಾರೆ ಇಲ್ಲಿ. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಮೈದೋರು ಅಂತಕ್ಕಂಥದ್ದು. ಉದಾಹರಣೆಗೆ ಮೈ ಮೈ ಪ್ಲಸ್ ತೋರು ಅಂತ ನಾವು ಇದನ್ನ ಬಿಡಿಸ್ಬೇಕಾದ್ರೆ ಮೈದೋರು ಅಂದ್ರೆ ಮೈ ತೋರು ಅಂತ ನಾವು ಇದನ್ನ ಬಿಡಿಸ್ತಾ ಹೋಗ್ತೀವಿ. ಅಂದ್ರೆ ಇಲ್ಲಿ ಉತ್ತರ ಪದದಲ್ಲಿರುವಂತಹ ಕತಪಗಳಿಗೆ, ಉತ್ತರ ಪದದಲ್ಲಿರುವಂತಹ ಒಂದು ಕತಪಗಳಿಗೆ ಏನಾಗ್ತಾವಪ್ಪ ಅಂದ್ರೆ ಈ ಗದಬಗಳು ಆದೇಶವಾಗಿ ಬರ್ತಾ ಹೋಗುತ್ತೆ. ಹಾಗಾಗಿ ಇಲ್ಲಿ ನೋಡಿ, ಇಲ್ಲಿ ತ ಅನ್ನುವಂತಹ ಒಂದು ಉತ್ತರ ಬಂದಿದೆ. ಇದಕ್ಕೆ ನಾವು ಧ ಅಂತ ನಾವು ಸೇರ್ತಾ ಹೋಗ ಮೈಧೂರು ಅಂತ ಆಗ್ತಾ ಹೋಗುತ್ತೆ. ಹಾಗಾಗಿ ಇಲ್ಲಿ ಆದೇಶ ಸಂಧಿ ಅಂದ್ರೆ ಉತ್ತರ ಪದದಲ್ಲಿರುವಂತಹ ಕಥಪಗಳಿಗೆ ಗದಬಗಳು ಆದೇಶವಾಗಿ ಬಂದ್ರೆ ಅದನ್ನ ನಾವು ಆದೇಶ ಸಂಧಿ ಅಂತ ಕರಿತಾ ಹೋಗ್ತೀವಿ. ಹಾಗಾಗಿ ಇದಕ್ಕೆ ಸರಿಯಾದಂತಹ ಉತ್ತರ ಮೈಧೋರು ಅಂತಕ್ಕಂಥದ್ದು. ಇಲ್ಲಿ ಆಪ್ಷನ್ ಬಿ ಮಹಾತ್ಮ ಅಂತ ಕೊಟ್ಟಿದ್ದಾರೆ. ಮಹಾ ಪ್ಲಸ್ ಆತ್ಮ ಅಂದ್ರೆ ಇಲ್ಲಿ ಪೂರ್ವ ಪದ ಮತ್ತೆ ಉತ್ತರ ಪದಗಳು ಸವರ್ಣಾಕ್ಷರಗಳಾಗ್ತಾ ಇದೆ. ಹಾಗಾಗಿ ಇಲ್ಲಿ ಮಹಾತ್ಮ ಅಂತಕ್ಕಂಥದ್ದು ಒಂದು ಯಾವ್ದಕ್ಕೆ ಉದಾಹರಣೆ ಆಗ್ತಾ ಹೋಗುತ್ತಪ್ಪ ಅಂತಂದ್ರೆ ಸವರ್ಣ ದೀರ್ಘ ಸಂಧಿಗೆ ಒಂದು ಉದಾಹರಣೆ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಅಜಂತ ಅಂತ ಇದೆ. ಅಚ್ ಪ್ಲಸ್ ಅಂತ ಅಜಂತ ಅಂತ ಆಗ್ತಾ ಹೋಗುತ್ತೆ. ಇದು ಜಸ್ವ ಸಂಧಿಗೆ ಉದಾಹರಣೆ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ತನ್ಮಯ ಅಂತ ಇದೆ. ತತ್ ಪ್ಲಸ್ ಮಯ ತನ್ಮಯ ಅಂತ ನಾವು ಹೇಳ್ತಾ ಹೋಗ್ತೀವಿ. ಇದು ಬಂದು ಅನುನಾಸಿಕ ಸಂಧಿಗೆ ಉದಾಹರಣೆ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ಐದನೆಯ ಪ್ರಶ್ನೆ, ಬೆಟ್ಟದಾವರೆ ಅನ್ನುವಂತಹ ಒಂದು ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ ಅಂತ ನಾವು ನೋಡ್ತಾ ಹೋಗ್ತೀವಿ. ಸೊ ಆಪ್ಷನ್ ಎ ಕ್ರಿಯಾ ಸಮಾಸ ಅಂತ ನಾವು ನೋಡ್ಬೋದು. ಆಪ್ಷನ್ ಬಿ ಗಮಕ ಸಮಾಸ ಅಂತ ನೋಡ್ತಾ ಹೋಗ್ತೀವಿ. ಆಪ್ಷನ್ ಸಿ ದ್ವಿಗು ಸಮಾಸ, ಆಪ್ಷನ್ ಡಿ ತತ್ಪುರುಷ ಸಮಾಸ ಅಂತ ನಾವು ನೋಡ್ಬೋದು. ಹಾಗಾದ್ರೆ ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಪ್ಷನ್ ಡಿ ತತ್ಪುರುಷ ಸಮಾಸ ಅಂತ. ಬೆಟ್ಟದ ಪ್ಲಸ್ ತಾವರೆ ಅಂತ ಹೇಳ್ತೀವಿ ನೋಡಿ, ಬೆಟ್ಟದ ಪ್ಲಸ್ ತಾವರೆ ಅಂತ ಹೇಳ್ತೀವಿ. ಹಾಗಾಗಿ ಬೆಟ್ಟದಾವರೆ. ಸೊ ಇಲ್ಲಿ ತಾ ಹತ್ರ ಏನಾಗ್ತಪ್ಪ ಅಂದ್ರೆ ಧ ಅನ್ನುವಂತಹ ಒಂದು ಪ್ರತ್ಯಯ ಬರ್ತಾ ಹೋಗುತ್ತೆ. ಹಾಗಾಗಿ ಇದಕ್ಕೆ ಒಂದು ಸರಿಯಾದಂತಹ ಉತ್ತರ ತತ್ಪುರುಷ ಸಮಾಸ ಅಂತಂದ್ರೆ ಇಲ್ಲಿ ಎರಡೂ ಪದಗಳು ಏನಾಗ್ತಪ್ಪ ಅಂತಂದ್ರೆ ನಾಮಪದಗಳು ಆಗಿರ್ತಾ ಹೋಗುತ್ತೆ. ಅಂದ್ರೆ ಪೂರ್ವ ಪದನು ನಾಮಪದ ಆಗಿರ್ತಾ ಹೋಗುತ್ತೆ, ಉತ್ತರ ಪದನು ನಾಮಪದ ಆಗಿರ್ತಾ ಹೋಗುತ್ತೆ. ಹಾಗಾಗಿ ಎರಡು ನಾಮಪದಗಳು ಸೇರಿ ಅದು ಸಮಾಸ ಪದ ಆದ್ರೆ ಅದನ್ನ ನಾವು ತತ್ಪುರುಷ ಸಮಾಸ ಅಂತ ಕರೀಬಹುದು. ಹಾಗಾದ್ರೆ ಬೆಟ್ಟದಾವರೆ ಅನ್ನುವಂಥದ್ದು ಒಂದು ತತ್ಪುರುಷ ಸಮಾಸಕ್ಕೆ ಒಂದು ಉದಾಹರಣೆ ಆದಂತಹ ಒಂದು ಪದ. ನೆಕ್ಸ್ಟ್ ಏಳನೆಯ ಒಂದು ಪ್ರಶ್ನೆ ಇದೆ, ಬಟ್ಟ ಬಯಲು ಈ ಪದವು ಯಾವ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ ಅನ್ನುವಂತಹ ಒಂದು ಪ್ರಶ್ನೆ ಇದೆ. ಆಪ್ಷನ್ ಎ ಜೋಡಿ ನುಡಿ, ಆಪ್ಷನ್ ಬಿ ದ್ವಿರುಕ್ತಿ, ಆಪ್ಷನ್ ಸಿ ಅನುಕರಣ ವ್ಯಯ, ಆಪ್ಷನ್ ಡಿ ಭಾವಸೂಚಕ ಅವ್ಯಯ ಅಂತ ಇದೆ. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ನಾವು ದ್ವಿರುಕ್ತಿ ಅಂತ ಹೇಳ್ಬೋದು. ಬಟ್ಟ ಬಯಲು ಅಂತ ಅನ್ನುವಂತಹ ಪದ ಒಂದು ದ್ವಿರುಕ್ತಿಗೆ ಉದಾಹರಣೆ ಅಂತ ನಾವು ಹೇಳ್ತಾ ಹೋದ್ರೆ, ಹಾಗಾದ್ರೆ ದ್ವಿರುಕ್ತಿ ಅಂದ್ರೆ ಏನು ಅಂತ ನೋಡ್ತಾ ಹೋದ್ರೆ, ಒಂದು ವಿಶೇಷವಾದಂತಹ ಅರ್ಥವನ್ನ ವ್ಯಕ್ತಪಡಿಸ್ಲಿಕ್ಕೆ ಒಂದು ಪದವನ್ನ ಅಥವಾ ಒಂದು ವಾಕ್ಯವನ್ನ ಎರಡೆರಡು ಸಲ ನಾವು ಪ್ರಯೋಗ ಮಾಡ್ತಾ ಹೋಗ್ತೀವಿ. ಅದನ್ನ ನಾವು ದ್ವಿರುಕ್ತಿ ಅಂತ ಕರಿತಾ ಹೋಗ್ತೀವಿ. ಬಟ್ಟ ಅಂತಕ್ಕಂಥದ್ದು ಪದನು ಬಯಲು ಅನ್ನುವಂತಹ ಒಂದು ಅರ್ಥವನ್ನ ಕೊಡ್ತಾ ಹೋಗುತ್ತೆ. ಹಾಗಾಗಿ ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ದ್ವಿರುಕ್ತಿ. ಹಾಗಾದ್ರೆ ಇಲ್ಲಿ ಜೋಡು ನುಡಿ ಅಂದ್ರೆ ಏನು ಅಂತ ನೋಡ್ತಾ ಹೋದಾಗ, ಅಂದ್ರೆ ನಮ್ಮ ಮಾತುಗಳ ಮೂಲಕ ಆಗಿರ್ಬೋದು ಅಥವಾ ಬರವಣಿಗೆಯ ಮೂಲಕ ಆಗಿರ್ಬೋದು, ಒಂದಕ್ಕೊಂದು ಪೂರಕವಾದಂತಹ ಅಥವಾ ವಿರುದ್ಧವಾದಂತಹ ಪದಗಳನ್ನು ನಾವು ಜೋಡಿ ಮಾಡಿ ಹೇಳ್ತಾ ಹೋಗ್ತೀವಿ. ಅದನ್ನ ನಾವು ಜೋಡಿ ನುಡಿ ಅಂತ ಕರಿಬಹುದು. ಉದಾಹರಣೆಗೆ ಮನೆ ಮಠ, ಕಪ್ಪ ಕಾಣಿಕೆ, ನೋವು ನಲಿವು, ಸತಿಪತಿ, ಸುಖ ದುಃಖ, ಹೀಗೆ ನಾವು ಎರಡು ಪದಗಳನ್ನ ಅಥವಾ ಎರಡು ಪದಗಳನ್ನ ಮಾತುಗಳ ಮೂಲಕ ಅಥವಾ ಬರವಣಿಗೆಯಲ್ಲಿ ನಾವು ಹೇಳ್ತಾ ಹೋದ್ರೆ ಅದನ್ನ ಜೋಡಿ ನುಡಿ ಅಂತ ನಾವು ಕರಿಬಹುದು. ಅನುಕರಣೆ ಅಂದ್ರೆ ನಿಮ್ಗೆ ಗೊತ್ತಿದೆ, ಗಳಗಳನೆ, ಸರಸರನೆ, ಧರಧರೆ ಅಂತ ಹೇಳ್ತಾ ಹೋಗ್ತೀವಿ. ಅದಕ್ಕೆ ಉದಾಹರಣೆ ಆದಂತಹ ಪದಗಳು ಅದನ್ನ ಅನುಕರಣೆ ಅಂತ ಹೇಳ್ತೀವಿ. ಭಾವಸೂಚಕ ಅಂದ್ರೆ ನಮ್ಮ ಭಾವನೆಗಳನ್ನ ವ್ಯಕ್ತಪಡಿಸೋದು, ಅಂದ್ರೆ ಸಂತೋಷ ಆಗಿರ್ಬೋದು, ದುಃಖ ಆಗಿರ್ಬೋದು, ಅವುಗಳನ್ನ ವ್ಯಕ್ತಪಡಿಸುವಂತ ಒಂದು ಪದಗಳಾಗಿರ್ಬೋದು. ಅಂದ್ರೆ ಅಯ್ಯೋ, ಅಬ್ಬಾ, ಓ, ಹೀಗೆ ಇದನ್ನ ನಾವು ನಮ್ಮ ಭಾವನೆಯನ್ನ ಸೂಚಿಸುವಂತಹ ಪದಗಳಿಗೆ ನಾವು ಭಾವಸೂಚಕ ಅವ್ಯಯಗಳು ಅಂತ ಹೇಳ್ತಾ ಹೋಗ್ತೀವಿ. ಹಾಗಾದ್ರೆ ಇಲ್ಲಿ ಬಟ್ಟ ಬಯಲು ಅನ್ನುವಂತಹ ಪದ ದ್ವಿರುಕ್ತಿಗೆ ನಾವು ಉದಾಹರಣೆ ಅಂತ ಹೇಳ್ಬೋದು. ನೆಕ್ಸ್ಟ್ ಎಂಟನೆಯ ಪ್ರಶ್ನೆ, ಇಲ್ಲಿ ಜೋಡು ನುಡಿಗೆ ಉದಾಹರಣೆ ಆದಂತಹ ಒಂದು ಪದ ಇದು ಅಂತ ಇದೆ. ಕೊನೆ ಕೊನೆಗೆ, ಚುರು ಚುರು, ಮನೆ ಮಠ, ಅಬ್ಬಬ್ಬ ಅನ್ನುವಂತಹ ಆಪ್ಷನ್ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಪ್ಷನ್ ಸಿ. ನಾವ್ ಈಗಿನ ಚರ್ಚೆ ಮಾಡಿದ್ವಿ ಜೋಡಿ ನುಡು ಅಂದ್ರೆ ಏನು ಅಂತ ನಾವು ಈಗಿನ ಚರ್ಚೆ ಮಾಡ್ತಾ ಹೋದ್ವಿ. ಅಂದ್ರೆ ನಮ್ಮ ಮಾತುಗಳ ಮೂಲಕ ಅಥವಾ ಬರವಣಿಗೆಯ ಮೂಲಕ ಒಂದಕ್ಕೊಂದು ಪೂರಕವಾದಂತಹ ಅಥವಾ ಒಂದಕ್ಕೊಂದು ವಿರುದ್ಧವಾದಂತಹ ಪದಗಳನ್ನ ನಾವು ಜೋಡಿ ಮಾಡ್ತಾ ಹೋಗ್ತೀವಿ. ಅದನ್ನ ನಾವು ಜೋಡಿ ನುಡಿಗಳು ಅಂತ ಕರಿತಾ ಹೋಗ್ತೀವಿ. ಇಲ್ಲಿ ಮನೆ ಮಠ ಅಂತಕ್ಕಂಥದ್ದು ಸರಿಯಾದಂತಹ ಒಂದು ಉತ್ತರ. ಇದು ಒಂದಕ್ಕೊಂದು ಪೂರಕವಾದಂತಹ ಒಂದು ಪದ.
ನೆಕ್ಸ್ಟ್ ಎಂಟನೆಯ ಪ್ರಶ್ನೆ, ಕಗ್ಗಂಟು ಈ ನುಡಿಗಟ್ಟಿನ ಅರ್ಥವೇನು ಅಂತಕ್ಕಂಥದ್ದು ಇದೆ. ಆಪ್ಷನ್ ಎ ಹತೋಟಿಯಲ್ಲಿಡು, ಆಪ್ಷನ್ ಬಿ ಬಗೆಹರಿಸಲಾಗದ ಸಮಸ್ಯೆ, ಆಪ್ಷನ್ ಸಿ ಸಿದ್ಧನಾಗು, ಆಪ್ಷನ್ ಡಿ ಸುಳ್ಳು ಮಾತು ಅನ್ನುವಂತಹ ಒಂದು ಆಪ್ಷನ್ ಇದೆ. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಪ್ಷನ್ ಇ ಬಗೆಹರಿಸಲಾಗದ ಸಮಸ್ಯೆ, ಅಂದ್ರೆ ಕಗ್ಗಂಟು ಅನ್ನುವಂತಹ ಅರ್ಥವನ್ನ ಕೊಡ್ತಾ ಹೋಗುತ್ತೆ. ಹಾಗಾದ್ರೆ ನುಡಿಗಟ್ಟು ಅಂದ್ರೆ ಏನು ಅಂತ ನೋಡ್ತಾ ಹೋದಾಗ ನಾವು ಒಂದು ವಿಶೇಷವಾದಂತಹ ಅರ್ಥವುಳ್ಳ, ಅಂದರೆ ಒಳಾರ್ಥವುಳ್ಳಂತಹ ಒಂದು ಪದಪುಂಜ ಇದೆ ಅಲ್ವಾ, ಆ ಪದಪುಂಜವನ್ನ ನಾವು ಏನ್ ಹೇಳ್ಬೋದು, ನಾವು ನುಡಿಗಟ್ಟು ಅಂತ ನಾವು ಹೇಳ್ತಾ ಹೋಗ್ತೀವಿ. ನೆಕ್ಸ್ಟ್ ಪ್ರಶ್ನೆ, 10ನೆಯ ಪ್ರಶ್ನೆ ಇದು. ಗುಹೇಶ್ವರ ಎಂಬುದು ಈತನ ವಚನಗಳ ಅಂಕಿತ ಅನ್ನುವಂತಹ ಪ್ರಶ್ನೆ. Option A Allama Prabhu, option B Aydakki Maramma, option C Akka Mahadevi, option D Amuge Rayamma ಅಂತ ಇದೆ. ಸೊ ನಾವು ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಲ್ಲಮ ಪ್ರಭು ಇವರ ವಚನಗಳೇ ನಾವು ಗುಹೇಶ್ವರ ಅನ್ನುವಂತಹ ಒಂದು ಅಂಕಿತವನ್ನ ನೋಡ್ತಾ ಹೋಗ್ತೀವಿ ನಾವು. ಸೊ ಮುಂದಿನ ಪ್ರಶ್ನೆ 11ನೆಯ ಪ್ರಶ್ನೆನ ನೋಡ್ತಾ ಹೋಗ್ತೀವಿ. ವೈಶಾಖ ಅನ್ನುವಂತಹ ಪದ ಇದು ಯಾವ ತದ್ಭವ ರೂಪ ಅಂತ ಕೇಳ್ತಾರೆ. ಅಂದ್ರೆ ವೈಶಾಖ ಪದದ ತದ್ಭವ ರೂಪ ನಾವು ತತ್ಸಮ ಮತ್ತೆ ತದ್ಭವ ಅನ್ನುವಂತ ರೂಪ ನೋಡ್ತಾ ಹೋಗ್ತೀವಿ. ಹಾಗಾದ್ರೆ ತದ್ಭವ ರೂಪ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ ಎ ಬೆಸುಗೆ, ಆಪ್ಷನ್ ಬಿ ಬೇತಾಳ, ಆಪ್ಷನ್ ಸಿ ಬೇಹಾರ, ಆಪ್ಷನ್ ಸಿ ಬೇಸಗೆ ಅನ್ನುವಂತಹ ಆಪ್ಷನ್ಸ್ ಕೊಡ್ತಾ ಹೋಗಿದ್ದಾರೆ ಇಲ್ಲಿ. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಬೇಸಗೆ ಅಂತಕ್ಕಂಥದ್ದು ಇದರ ಒಂದು ಸರಿಯಾದಂತಹ ಒಂದು ಉತ್ತರ. 12ನೆಯ ಪ್ರಶ್ನೆ, ಮಹಾಶಕ್ತನಾದ ದೇವರು ಸಮಸ್ತ ಲೋಕಗಳನ್ನು ಪ್ರೀತಿಯಿಂದ ಕಾಪಾಡುವನು. ಈ ವಾಕ್ಯದಲ್ಲಿರುವಂತಹ ಕರ್ತೃಪದ ಯಾವುದು ಅಂತ ಕೇಳ್ತಾ ಹೋಗಿದ್ದಾರೆ. ಅಂದ್ರೆ ನಾವು ಒಂದು ವ್ಯಾಖ್ಯೆ ನೋಡಿದಾಗ ಅದು ಕರ್ತೃ, ಕರ್ಮ ಮತ್ತು ಕ್ರಿಯಾಪದವನ್ನ ಒಳಗೊಂಡಿರ್ತಾ ಹೋಗುತ್ತೆ. ಹಾಗಾಗಿ ಈ ಒಂದು ವಾಕ್ಯೆಯಲ್ಲಿ ಇರುವಂತಹ ಒಂದು ಕರ್ತೃಪದ ಯಾವುದು ಅಂತ ಇದೆ ಪ್ರಶ್ನೆ. ಆಪ್ಷನ್ ಎ ಸಮಸ್ತ ಲೋಕವನ್ನು ಅಂತ ಇದೆ, ಆಪ್ಷನ್ ಬಿ ಪ್ರೀತಿಯಿಂದ, ಆಪ್ಷನ್ ಸಿ ದೇವರು, ಆಪ್ಷನ್ ಡಿ ಕಾಪಾಡುವನು ಅಂತ ನೋಡ್ಬೋದು ನಾವಿಲ್ಲಿ. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಪ್ಷನ್ ಸಿ ದೇವರು ಅಂತದ್ದು ಇಲ್ಲಿ ಕರ್ತೃಪದ ಅಂತ ನಾವು ಹೇಳ್ಬೋದು.
ನೆಕ್ಸ್ಟ್ 13ನೆಯ ಒಂದು ಪ್ರಶ್ನೆ, ಭತ್ತ ಎಂಬ ಅರ್ಥವನ್ನ ನೀಡುವ ಪದವಿದು ಅಂತ ಕ್ವಶನ್ ಕೇಳಿದ್ದಾರೆ. ಆಪ್ಷನ್ ಎ ನೆರೆದೆಲೆಗ, ಆಪ್ಷನ್ ಬಿ ಕಳವೆ, ಆಪ್ಷನ್ ಸಿ ಹಾರಕ, ಆಪ್ಷನ್ ಡಿ ನವಣೆ ಅಂತ ಇದೆ. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಪ್ಷನ್ ಬಿ ಕಳವೆ ಅಂತ ನಾವು ನೋಡ್ಬೋದು. 14ನೆಯ ಪ್ರಶ್ನೆ, ಜ್ಞಾನಿ ಪದದ ವಿರುದ್ಧಾರ್ಥಕ ಪದ ಯಾವುದು ಅಂತ ಕೇಳ್ತಾ ಹೋಗಿದ್ದಾರೆ ಇಲ್ಲಿ. ನಾವು ನೋಡ್ತಾ ಹೋದಾಗ ಇಲ್ಲಿ ಆಪ್ಷನ್ ಎ ಸುಜ್ಞಾನಿ, ಆಪ್ಷನ್ ಬಿ ಧ್ಯಾನ, ಆಪ್ಷನ್ ಸಿ ವಿಜ್ಞಾನಿ, ಆಪ್ಷನ್ ಡಿ ಅಜ್ಞಾನಿ ಅಂತ ಇದೆ. ಸೊ ಜ್ಞಾನಿ ಪದದ ವಿರುದ್ಧಾರ್ಥಕ ರೂಪವಂತ ನೋಡ್ತಾ ಹೋದಾಗ ನಾವು ಅಜ್ಞಾನಿ ಅಂದ್ರೆ ಆಪ್ಷನ್ ಡಿ ಅಂತ ನೋಡ್ತಾ ಹೋಗ್ಬೋದು. 15ನೆಯ ಪ್ರಶ್ನೆ ನಾವು ನೋಡ್ತಾ ಹೋದಾಗ, ಸಾರಿ ಒಂದು ನಿಮಿಷ, ಓಕೆ, ಮರಣ ಹೊಂದು, ಪರಿಶುದ್ಧತೆ ಪಾತಿ ಈ ಅರ್ಥಗಳನ್ನು ಹೊಂದಿರುವ ಪದವಿದು ಅಂತ ಇದೆ. ಆಪ್ಷನ್ ಎ ಮಡಿ, ಆಪ್ಷನ್ ಬಿ ಕಾಡು, ಆಪ್ಷನ್ ಸಿ ಬೇಡ, ಆಪ್ಷನ್ ಸಿ ಹರಿ ಅಂತ ಇದೆ. ಅಂದ್ರೆ ಇಲ್ಲಿ ಮರಣ ಹೊಂದು ಆಗಿರ್ಬೋದು, ಪರಿಶುದ್ಧತೆ ಅಂತ ಆಗಿರ್ಬೋದು, ಪಾತಿ ಆಗಿರ್ಬೋದು, ಈ ಅರ್ಥಗಳನ್ನ ಕೊಡುವಂತಹ ಪದ ಯಾವುದು ಅಂತ ಹೇಳಿದ್ದಾರೆ. ಇಲ್ಲಿ ಸರಿಯಾದಂತಹ ಒಂದು ಉತ್ತರ ಆಪ್ಷನ್ ಎ, ಈ ಮಡಿ ಅನ್ನುವಂತಹ ಪದ ಮರಣವನ್ನ ಹೊಂದು, ಪರಿಶುದ್ಧತೆ ಅನ್ನುವಂತಹ ಅರ್ಥವನ್ನ ಕೊಡ್ತಾ ಹೋಗುತ್ತೆ. 16ನೆಯ ಪ್ರಶ್ನೆ, ವಿವೇಕ ಶಾಲೆಗೆ ಹೋಗುತ್ತಾನೆ ಈ ವಾಕ್ಯದಲ್ಲಿ ಗೆರೆ ಎಳೆದಿರುವ ಪದದಲ್ಲಿರುವಂತಹ ಕಾಲಸೂಚಕ ಪ್ರತ್ಯಯ ಯಾವುದು ಅನ್ನುವಂತಹ ಪ್ರಶ್ನೆ. ಆಪ್ಷನ್ ಎ ವ ಅಂತ ಇದೆ, ಆಪ್ಷನ್ ಬಿ ವ, ಆಪ್ಷನ್ ಸಿ ಉತ್ತ, ಆಪ್ಷನ್ ಡಿ the ಅಂತ ಇದೆ. ಇಲ್ಲಿ ಹೋಗುತ್ತಾನೆ, ಉತ್ತಾನೆ, ಉತ್ತ ಅಂತ ಬರ್ತಾ ಇದೆ ಅಲ್ವಾ? ಹಾಗಾಗಿ ಆಪ್ಷನ್ ಸಿ ಇದಕ್ಕೆ ಉತ್ತ ಅಂತಕ್ಕಂಥದ್ದು ಸರಿಯಾದಂತಹ ಒಂದು ಉತ್ತರ. ಇಲ್ಲಿ ಧ ಅಂತ ನಮಗೆ ಧ ಅಂತ ನೋಡಿದ್ರೆ ಏನಪ್ಪಾ ಅಂದ್ರೆ ಇದು ಭೂತಕಾಲದ ಒಂದು ಕಾಲಸೂಚಕ ಪ್ರತ್ಯಯ ಅಂತ ನಾವು ಹೇಳ್ಬೋದು. ವಾ ಅನ್ನೋದು ಭವಿಷ್ಯತ್ ಕಾಲದ ಕಾಲಸೂಚಕ ಪ್ರತ್ಯಯ. ಅದೇ ರೀತಿ ಉತ್ತ ಅನ್ನೋದು ಯಾವ್ದಪ್ಪ ಅಂದ್ರೆ ವರ್ತಮಾನ ಕಾಲದ ಕಾಲಸೂಚಕ ಪ್ರತ್ಯಯ ಅಂತ ನಾವು ಹೇಳ್ಬೋದು. ಮುಂದಿನ ಪ್ರಶ್ನೆ 17ನೆಯ ಒಂದು ಪ್ರಶ್ನೆ, ನಾನು ಸದಾಕಾಲ ಒಳ್ಳೆಯ ಯೋಚನೆ ಮಾಡುವೆ ಈ ವಾಕ್ಯದಲ್ಲಿ ಮಾಡುವೆ ಪದದಲ್ಲಿರುವಂತಹ ಕ್ರಿಯಾರೂಪ ಏನು ಅನ್ನುವಂತಹ ಒಂದು ಪ್ರಶ್ನೆಯನ್ನ ಕೇಳ್ತಾ ಹೋಗಿದ್ದಾರೆ. ಇಲ್ಲಿ ಆಪ್ಷನ್ ಎ ಪ್ರಶ್ನಾರ್ಥಕ ಅಂತ ನೋಡ್ತಾ ಹೋಗ್ತೀವಿ ನಾವು, ಆಪ್ಷನ್ ಬಿ ವಿದ್ಯಾರ್ಥಕ ಅಂತ ನೋಡ್ತಾ ಹೋಗ್ಬೋದು, ಆಪ್ಷನ್ ಸಿ ಸಂಭಾವನಾರ್ಥಕ ಅಂತ ಇದೆ, ಮತ್ತೆ ಆಪ್ಷನ್ ಡಿ ನಿಷೇಧಾರ್ಥಕ ಅಂತ ಇದೆ ನಾವಿಲ್ಲಿ. ಹಾಗಾಗಿ ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ನಾವು ನೋಡ್ತಾ ಹೋದಾಗ ಆಪ್ಷನ್ ಬಿ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಈ ವಿದ್ಯಾರ್ಥಕ ಅನ್ನುವಂತಹ ಒಂದು ಕ್ರಿಯಾಪರೂಪ ಇದೆಯಲ್ವಾ, ಇದು ಆಜ್ಞೆ, ಅಪ್ಪಣೆ, ಆಶೀರ್ವಾದ, ಶುಭ ಹಾರೈಕೆ ಈ ಮುಂತಾದ ಅರ್ಥವನ್ನ ಸೂಚಿಸುವಂತಹ ಒಂದು ಕ್ರಿಯಾರೂಪ. ಹಾಗಾಗಿ ಇಲ್ಲಿ ಮಾಡುವೆ ಅಂತಕ್ಕಂಥದ್ದು ಒಂದು ವಿದ್ಯಾರ್ಥಕ ರೂಪ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ಪ್ರಶ್ನೆ 18ನೆಯ ಒಂದು ಪ್ರಶ್ನೆಯನ್ನ ನಾವು ನೋಡ್ಬೋದು. ಇದಕ್ಕೆ ಒಂದು ನಿಮಿಷ. ಒಂದು ಅಭಿಪ್ರಾಯದ ವಿವರಣೆ ಮುಂದೆ ತಿಳಿಸಿದಂತೆ ಇದೆ ಎಂದು ತೋರಿಸುವ ಸಂದರ್ಭದಲ್ಲಿ ಈ ಲೇಖನ ಚಿಹ್ನೆಯನ್ನು ನಾವು ಬಳಸಲಾಗುತ್ತದೆ. ಅಂದ್ರೆ ಒಂದು ಅಭಿಪ್ರಾಯ ನಾವು ಹೇಳ್ತಾ ಇದ್ದೀವಿ, ಆ ಅಭಿಪ್ರಾಯದ ಒಂದು ವಿವರಣೆ ಈ ರೀತಿ ಮುಂದೆ ಇದೆ ಅನ್ನೋದನ್ನ ನಾವು ಸೂಚಿಸಲಿಕ್ಕೆ ಒಂದು ಲೇಖನ ಚಿಹ್ನೆಯನ್ನ ಬಳಸ್ತಾ ಹೋಗ್ತೀವಿ. ಆ ಚಿಹ್ನೆ ಯಾವುದು ಅಂತ ಕೇಳಿದ್ದಾರೆ ಇಲ್ಲಿ. ಆಪ್ಷನ್ ಎ ಉದ್ಧರಣ ಚಿಹ್ನೆ, ಆಪ್ಷನ್ ಬಿ ವಾಕ್ಯವೇಷ್ಟನ ಚಿಹ್ನೆ, ಆಪ್ಷನ್ ಸಿ ಆವರಣ ಚಿಹ್ನೆ, ಆಪ್ಷನ್ ಡಿ ವಿವರಣಾತ್ಮಕ ಚಿಹ್ನೆ ಅಂತ ಇದೆ. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ವಿವರಣಾತ್ಮಕ ಚಿಹ್ನೆಯನ್ನ ನಾವೇನ್ ಬಳಸ್ತೀವಪ್ಪ ಅಂದ್ರೆ, ಒಂದು ನಮ್ಮ ಅಭಿಪ್ರಾಯವನ್ನ ತಿಳಿಸ್ಬೇಕಾದ್ರೆ ಅದರ ಒಂದು ವಿವರಣೆ ನಾವು ಈ ಮುಂದೆ ತಿಳಿಸಿದ್ದೀವಿ ಅನ್ನುವಂತಹ ಸಂದರ್ಭದಲ್ಲಿ ನಾವು ವಿವರಣಾತ್ಮಕ ಲೇಖನ ಚಿಹ್ನೆಯನ್ನ ನಾವು ಬಳಸ್ತಾ ಹೋಗ್ತೀವಿ. 19ನೆಯ ಒಂದು ಪ್ರಶ್ನೆ, ಬರ್ತಾನೆ ಈ ಪದದ ಗ್ರಾಂಥಿಕ ರೂಪ ಅನ್ನುವಂತಹ ಒಂದು ಪ್ರಶ್ನೆ ಇದೆ. ಆಪ್ಷನ್ ಎ ಬಂದನು, ಆಪ್ಷನ್ ಬಿ ಬರುವುದಿಲ್ಲ, ಆಪ್ಷನ್ ಸಿ ಬರುತ್ತಾನೆ, ಆಪ್ಷನ್ ಸಿ ಬಂದಿದ್ದಾನೆ ಅನ್ನುವಂತಹ ಆಪ್ಷನ್ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದಂತಹ ಒಂದು ರೂಪ ಬರ್ತಾನೆ ಅನ್ನುವಂತಹ ಪದದ ಗ್ರಾಂಥಿಕ ರೂಪ ಬರುತ್ತಾನೆ. ಆಪ್ಷನ್ ಸಿ ಸರಿಯಾದಂತಹ ಒಂದು ಉತ್ತರ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ 20ನೆಯ ಪ್ರಶ್ನೆ, ಇವು ಕಂಠಾಕ್ಷರಗಳಾಗಿವೆ ಅಂತ ಇದೆ. ಇವು ಕಂಠಾಕ್ಷರಗಳಾಗಿವೆ. ಆಪ್ಷನ್ ಎ ಅ, ಆ, ಆಪ್ಷನ್ ಇ ಈ, ಆಪ್ಷನ್ ಸಿ ಉ ಊ, ಆಪ್ಷನ್ ಡಿ ರು ಅಂತ ಇದೆ. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಪ್ಷನ್ ಎ ಅ ಮತ್ತೆ ಆ ಅಂತಕ್ಕಂತಹ ಒಂದು ಅಕ್ಷರಗಳು ಕಂಠಾಕ್ಷರಗಳು. ಅಂದ್ರೆ ಕಂಠಾಕ್ಷರಗಳನ್ನು ನಾವು ಅಕ್ಷರಗಳ ಒಂದು ಉತ್ಪತ್ತಿ ಸ್ಥಾನ ಅಂತ ನೋಡ್ತಾ ಹೋದಾಗ ನಮ್ಮ ಕಂಠದಲ್ಲಿ ಅಂದ್ರೆ ಗಂಟಲಿನಲ್ಲಿ ಹುಟ್ಟುವಂತಹ ಒಂದು ಅಕ್ಷರಗಳನ್ನ ನಾವು ಕಂಠಾಕ್ಷರಗಳು ಅಂತ ನಾವು ಕರಿಬಹುದು. ಇನ್ನು ತಾಲವ್ಯ ಅಂತೆ, ಮೂರ್ಧನ್ಯ ಅಂತೆ, ಓಷ್ಠೆ ಅಂತೆ, ದಂತ್ಯಾಕ್ಷರ ಅಂತಿದ್ದಾವೆ. ಅದು ನಾನು ಒಂದು ವಿಡಿಯೋ ಮಾಡಿದ್ದೀನಿ, ಅಲ್ಲಿ ಬೇಕಾದ್ರೆ ನೀವು ಚೆಕ್ ಮಾಡ್ಕೋಬಹುದು ಹೋಗಿ. 21ನೆಯ ಪ್ರಶ್ನೆ, ಅಣ್ಣ ಪದದ ಬಹುವಚನ ರೂಪವಿದು ಅಂತ ಕೇಳಿದರೆ, ನಾವು ವಚನಗಳು ಅಂತ ನೋಡಿದಾಗ ಏಕವಚನ ಮತ್ತೆ ಬಹುವಚನ ಅಂತ ನೋಡ್ತಾ ಹೋಗ್ತೀವಿ. ಏಕವಚನ ಅಂದ್ರೆ ಒಂದು ಅನ್ನುವಂತ ಸೂಚನೆ ಮಾಡ್ತಕ್ಕಂಥದ್ದು, ಬಹುವಚನ ಅಂದ್ರೆ ಎರಡಕ್ಕಿಂತ ಹೆಚ್ಚು ವಸ್ತುಗಳಾಗಿರ್ಬೋದು, ವ್ಯಕ್ತಿ ಆಗಿರ್ಬೋದು, ಅವುಗಳ ಬಗ್ಗೆ ಒಂದು ಸೂಚಿಸುವಂತಹ ಪದಗಳೇ ನಾವು ವಚನಗಳು ಅಂತ ಹೇಳ್ಬೋದು, ಬಹುವಚನ ಅಂತ ಹೇಳ್ಬೋದು. ಹಾಗಾದ್ರೆ ಇಲ್ಲಿ ಅಣ್ಣ ಅಂತಕ್ಕಂತಹ ಒಂದು ಪದದ ಬಹುವಚನ ರೂಪ ಯಾವುದು ಅಂತ ಕೇಳಿದರೆ ಆಪ್ಷನ್ ಎ ಅಣ್ಣರು, ಆಪ್ಷನ್ ಬಿ ಅಣ್ಣವರು, ಆಪ್ಷನ್ ಸಿ ಅಣ್ಣಗಳು, ಆಪ್ಷನ್ ಡಿ ಅಣ್ಣಂದಿರು ಅಂತ ಇದೆ. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಪ್ಷನ್ ಡಿ ಅಣ್ಣಂದಿರು ಅಂತ ಇದೆ. ಅಣ್ಣ ಪದದ ಒಂದು ಬಹುವಚನ ರೂಪ ಅಣ್ಣಂದಿರು ಅಂತ ನಾವು ನೋಡಬಹುದು. 22ನೆಯ ಪ್ರಶ್ನೆ, ಗಿಳಿಯು ಹಣ್ಣನ್ನು ತಿಂದಿತು ಈ ವಾಕ್ಯದಲ್ಲಿರುವ ಕರ್ತೃಪದ ಅಂತ ಕೇಳಿದ್ದಾರೆ. ಸೊ ನಾನು ಚರ್ಚೆಯನ್ನ ಮಾಡ್ತಾ ಹೋಗಿದ್ದೆ. ಅಂದ್ರೆ ವಾಕ್ಯ ಅಂತ ಬಂದಾಗ ಆ ವಾಕ್ಯ ಕರ್ತೃ, ಕರ್ಮ ಮತ್ತೆ ಕ್ರಿಯಾಪದವನ್ನ ಒಳಗೊಂಡಿರ್ತಾ ಹೋಗುತ್ತೆ ಅಂತಕ್ಕಂಥದ್ದು. ಅಂದ್ರೆ ಇಲ್ಲಿ ಏನು, ಯಾರು ಅಂತಕ್ಕಂಥ ಏನು ಸೂಚಿಸ್ತಾ ಹೋಗುತ್ತೋ ಅದನ್ನ ಕರ್ತೃಪದ ಅಂತ ಹೇಳ್ತಾ ಹೋಗ್ತೀವಿ. ಏನನ್ನು ಅಂತ ತಿಳಿಸ್ತಾ ಹೋಗುತ್ತೋ ಅದನ್ನ ಕರ್ಮಪದ ಅಂತ ಹೇಳ್ತಾ ಹೋಗ್ತೀವಿ. ಸೊ ಏನ್ ಮಾಡಿದ್ರು ಅಂತಕ್ಕಂಥದ್ದು ಕ್ರಿಯಾಪದ ಅಂತ ಹೇಳ್ತಾ ಹೋಗ್ತೀವಿ. ಅಲ್ಲಿ ಆಪ್ಷನ್ ಎ ಗಿಳಿ ಅಂತ ಇದೆ, ಆಪ್ಷನ್ ಬಿ ಹಣ್ಣನ್ನು ಅಂತ ಇದೆ, ಆಪ್ಷನ್ ಸಿ ತಿಂದಿತು ಅಂತ ಇದೆ, ಮೇಲೆ ಯಾವ್ದು ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಕರ್ತೃಪದ ಅಂತ ಬಂದಾಗ ಆಪ್ಷನ್ ಎ ಗಿಳಿ ಅಂತಕ್ಕಂಥದ್ದು ಕರ್ತೃಪದ, ಇಲ್ಲಿ ಹಣ್ಣನ್ನು ಅಂತಕ್ಕಂಥದ್ದು ಕರ್ಮಪದ, ತಿಂದಿತು ಅಂತಕ್ಕಂಥದ್ದು ಕ್ರಿಯಾಪದ ಅಂತ ನಾವು ಹೇಳ್ಬೋದು. 23ನೆಯ ಪ್ರಶ್ನೆ, ಕುಸುಮ ಬಾಲೆ ಈ ಕೃತಿಯ ಲೇಖಕರು ಯಾರು ಅಂತ ಕೇಳಿದರೆ ಟಿ ಸಿದ್ದಲಿಂಗಯ್ಯ, ದೇವನೂರು ಮಹಾದೇವ, ಬಾಗಲೋಡಿ ದೇವರಾಯ, ಡಿ ವಿ ಗುಂಡಪ್ಪ. ಈ ಒಂದು ಪ್ರಶ್ನೆ ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳು ಕೇಳ್ತಾ ಹೋಗಿದ್ದಾರೆ. ಹಾಗೆ ಕುಸುಮ ಬಾಲೆ ಅನ್ನುವಂತಹ ಒಂದು ಕೃತಿಯ ಲೇಖಕರು ಯಾರು ಅಂತ ನೋಡ್ತಾ ಹೋದಾಗ ನಾವು ದೇವನೂರು ಮಹಾದೇವ ಅಂತ ನಾವು ಹೇಳಬಹುದು. 24ನೆಯ ಪ್ರಶ್ನೆ, ಷಟ್ಪದಿ ಬ್ರಹ್ಮ ಅಭಿಧಾನವನ್ನು, ಅಭಿಧಾನ ಅಂದ್ರೆ ಬಿರುದನ್ನು ಹೊಂದಿರುವ ಕವಿ ಯಾರು ಅಂತ ಪ್ರಶ್ನೆ ಇದೆ. Option A Janna, option B Raghavanka, option C Kumaravyasa, option D Lakshmisha ಅಂತ ಇದೆ. ಷಟ್ಪದಿ ಬ್ರಹ್ಮ ಅಂತ ಹೇಳ್ಬಿಟ್ಟು ನಾವು ರಾಘವಾಂಕನನ್ನ ಕರಿತಾ ಹೋಗ್ತೀವಿ. ಸೊ ಈ ಒಂದು ಸಂಚಿಕೆಯ ಒಂದು ಕೊನೆಯ ಪ್ರಶ್ನೆ ಅಂದ್ರೆ 25ನೆಯ ಪ್ರಶ್ನೆ ಇದೆ ಇಲ್ಲಿ. ತಾಳಿದವನು ಬಾಳಿಯಾನು ಈ ಗಾದೆಯು ಇದರ ಮಹತ್ವವನ್ನ ತಿಳಿಸುತ್ತದೆ ಅನ್ನುವಂತಹ ಪ್ರಶ್ನೆ ಇದೆ. ಆಪ್ಷನ್ ಎ ವಿದ್ಯೆ, ಆಪ್ಷನ್ ಬಿ ಶ್ರಮದ, ಆಪ್ಷನ್ ಸಿ ಸಮಯದ, ಆಪ್ಷನ್ ಡಿ ತಾಳ್ಮೆಯ ಅನ್ನುವಂತ ಇದೆ. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ತಾಳ್ಮೆಯ ಅಂತಕ್ಕಂಥ ಸರಿಯಾದಂತಹ ಉತ್ತರ. ಯಾಕಂದ್ರೆ ತಾಳಿದವನು ಬಾಳಿಯ, ನಮ್ಮಲ್ಲಿ ಎಷ್ಟು ತಾಳ್ಮೆ ಇರ್ತಾ ಹೋಗುತ್ತೆ ನಾವು ಅಷ್ಟು ಚೆನ್ನಾಗಿ ಬಾಳ್ತಾ ಹೋಗ್ತೀವಿ ಅನ್ನುವಂತ ಅರ್ಥವನ್ನ ಕೊಡ್ತಾ ಹೋಗುತ್ತೆ. ಇದಾಗಿತ್ತು ಇದನ್ನ ಒಂದು ಸಾಮಾನ್ಯ ಕನ್ನಡದ ಒಂದು ಪ್ರಶ್ನೆ ಪತ್ರಿಕೆಯ ವಿಶ್ಲೇಷಣೆ ಆಗ್ತಾ ಹೋಗಿತ್ತು. ಅದೇ ರೀತಿ ನಾವು ಮುಂದಿನ ತರಗತಿಯಲ್ಲಿ ಮತ್ತಷ್ಟು ಹಲವಾರು ಪ್ರಶ್ನೆಗಳೊಂದಿಗೆ ನಾನು ಚರ್ಚೆಯನ್ನ ಮಾಡ್ತಾ ಹೋಗ್ತೀನಿ. ಎಲ್ಲರಿಗೂ ಇದು ಇಷ್ಟ ಆಗುತ್ತೆ ಅನ್ಕೊಂಡು ಇದನ್ನು ತರಗತಿಯನ್ನು ನಾನು ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.